ಅದೇನಾಯಿತು ಅಂತಂದರೆ, ನಮ್ಮ ಸ್ವತಂತ್ರ ಬಂದ ಮೇಲೆ ನಮ್ಮ ಸಂವಿಧಾನದ ಪ್ರಕಾರ ನಮ್ಮ ರಾಷ್ಟ್ರದ ಅಧ್ಯಕ್ಷರು, ಉಪಾಧ್ಯಕ್ಷರನ್ನ ನೇಮಿಸಿದರು. ಆವಾಗ ನಮ್ಮ ರಾಧಾಕೃಷ್ಣಜಿ, ನಮ್ಮ ಹಿರಿಯ ಗುರು, ಅವರ ಉಪಾಧ್ಯಕ್ಷ ಆದ್ಮ್ಯಾಗ, ಸ್ನೇಹಿತ ಅಧ್ಯಕ್ಷ ಆದ್ಮ್ಯಾಗ ಒಂದು ಪ್ರಸಂಗ ಬಂತು. ಏನಂತಂದ್ರೆ, ದೊಡ್ಡ ದೊಡ್ಡ ಮಹನೀಯರ ಹುಟ್ಟು ಹಬ್ಬಗಳನ್ನು ಇಲ್ಲಿ ಆಚರಿಸ್ತಾ ಇದ್ರು. ಆಗ ಅವರೊಂದು ಮಾತು ಹೇಳ್ತಾರೆ, ಏನಂತ? ನನ್ನ ಹುಟ್ಟು ಹಬ್ಬವನ್ನು ಶಿಕ್ಷಕರ ದಿನವನ್ನಾಗಿ ಆಚರಿಸ್ತೀವಿ. ಅದಕ್ಕೆ ಕಾರಣ, ಇಡೀ ದೇಶದ ಭವಿಷ್ಯ ನಿಂತಿದ್ದು ಶಿಕ್ಷಕರ ಮೇಲೆ. ಇಡೀ ದೇಶದ ಭವಿಷ್ಯ ನಿಂತಿದ್ದು ಶಿಕ್ಷಕ.